ಪರಮಗುರು ಶ್ರೀ ಗುರು ರಾಘವೇಂದ್ರಾಯ ನಮಃ.
Hello, good morning. ಬಹಳ ದಿನದ ಕನಸು ರಾಯರನ್ನು ನೋಡಬೇಕು ಅಂತ. ಇವತ್ತು ಬೇರೆ ಗುರುವಾರ, ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಸೊ ನನ್ನ ಜೊತೆ ಯಾರಿದ್ದಾರೆ ಮಂತ್ರಾಲಯಕ್ಕೆ ಬರ್ತಾ ಅಂತ ಹೇಳಿದ್ರೆ ನಥಿಂಗ್, ಒಬ್ಬನೇ ಇದ್ದೀನಿ. ಸೋಲೋ ಡ್ರೈವ್ ಮಾಡ್ತಾ ಸುಳ್ಯ ಟು ಮಂತ್ರಾಲಯ ಹೋಗ್ತಾ ಇದ್ದೀನಿ. ಒಂದು 600 ಕಿಲೋಮೀಟರ್ಸ್ ಎಲ್ಲ ಬರ್ಬೋದು ಜರ್ನಿ. ಸೊ ನೋಡೋಣ ಹೇಗಿರುತ್ತೆ ಅಂತ ರಾಯರನ್ನು ನೋಡೋದಕ್ಕೆ. ಆ್ಯಕ್ಚುಲಿ ರಾಯರನ್ನು ನೋಡೋದಕ್ಕೆ ನಾನು ಹೋಗೋದಲ್ಲ, ರಾಯರೇ ಕರೆಸೋದು. ಬಹಳ ಸಮಯದಿಂದ ಎಲ್ಲೆಲ್ಲೆಲ್ಲೋ ಹೋಗಿ ಬಂದಿದ್ದೀನಿ, ಆದ್ರೆ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಆಸೆ ಮಾಡ್ತಾನೆ ಇದ್ದೆ, ಬಟ್ ಹೋಗೋದಕ್ಕೆ ಮಾತ್ರ ಆಗ್ಲಿಲ್ಲ. ಬಟ್ ಈ ಸಲ ಒಬ್ನೇ ಹೊರಡ್ತಾ ಇದ್ದೀನಿ. ಸೊ ಆ ರಾಯರ ಆಶೀರ್ವಾದವನ್ನ ಬೇಡಿಕೊಳ್ತಾ, ನಾನು ನಂಬುವಂತ ಎಲ್ಲ ದೈವಿಕ ಶಕ್ತಿಗಳ ಆಶೀರ್ವಾದವನ್ನ ಕೇಳ್ತಾ ಇವತ್ತು ಮಂತ್ರಾಲಯದ ಕಡೆಗೆ ನನ್ನ ಪಯಣ ಹೋಗ್ತಾ ಇದೆ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲ ಹೀಗೆ ಇರಲಿ. ಸೊ ಆದಷ್ಟು ನಾನಿನ್ನು ರೈಡ್ ಮಾಡೋದಕ್ಕೆ ಲಾಂಗ್ ಲಾಂಗ್ ಹೋಗ್ಬೇಕು ಅಂತ ನನ್ನ ತುಂಬ ಆಸೆ ಲೈಫಲ್ಲಿ. ಸೊ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. First longest solo drive, VJ Vikhyath ಒಬ್ಬನೇ ಹೋಗ್ತಾ ಇದ್ದೀನಿ. ಎಸ್, ಬಾಯ್, ಸಿಗೋಣ, ಜೈ. ನನ್ನ ಜರ್ನಿ ಸ್ಟಾರ್ಟ್ ಆದಾಗ ಫಸ್ಟ್ ನಾನು ಪ್ರಾರ್ಥನೆ ಮಾಡಿ ಹೊರಟಿದ್ದು ಕೊಯನಾಡು ಮಹಾಗಣಪತಿ ಕ್ಷೇತ್ರದಲ್ಲಿ. ಆನಂತರ ಇಮಿಡಿಯೇಟ್ ಆಗಿ ಮಡಿಕೇರಿ ಕೂಡ ದಾಟಿಕೊಂಡೆ. ಬೆಳಗ್ಗೆ 8 ಗಂಟೆಗೆ ಹೊರಟಿದ್ದೆ. ಸತ್ಯ ಹೇಳ್ತೀನಿ, ಈ ಒಬ್ಬರೇ ನಾವು ಜರ್ನಿ ಮಾಡ್ತೀವಲ್ಲ, ಅದರಲ್ಲಿರೋ ಖುಷಿನೇ ಬೇರೆ. 10:30, 10:30ಗೆ ಬ್ರೇಕ್ಫಾಸ್ಟ್ ಮಾಡಿದೆ. ಹಸಿವಾದಾಗ ಬ್ರೇಕ್ಫಾಸ್ಟ್ ಮಾಡ್ಬೋದು. ಹಾಗೆಂತ ನನ್ನ ಜೊತೆ ಫ್ರೆಂಡ್ಸ್ ಇದ್ದಾಗ ಅವ್ರು ಇರಬಾರ್ದು ಅಂತ ಅಲ್ಲ, ಒಬ್ಬನೇ ಇದ್ದಾಗ ಕೂಡ ಖುಷಿ ಆಗಿರುತ್ತೆ ಮಾತ್ರ ಲೈಫ್ ಅಂತ ಹೇಳ್ತಾ ಇದ್ದೀನಿ. ಸೊ ಹಸಿವಾದಾಗ ತಿಂಡಿ ತಿನ್ಬೋದು, ಬೇಕಾದಾಗ ನಿಲ್ಲಿಸ್ಬೋದು. ಪಾಪ ಅವ್ರಿಗೆ ಬೇಕಾಗಿ ನಾನು ನಿಲ್ಲಿಸ್ಬೇಕು ಅಂತಿಲ್ಲ, ನನಗೆ ಬೇಕಾದಾಗ ಅವರು ನಿದ್ದೆ ಮಾಡಿದ್ರು ಕೂಡ ಹೇಳ್ಬೇಕು ಅಂತಿಲ್ಲ. ಸೊ ಇವಾಗ 12:30, ಸ್ಲೋನೇ ಬಂದೆ, 80 100 ಅಷ್ಟೇ, ಸ್ಲೋನೇ ಬಂದೆ. 12:30 ಆಯಿತು. ಇನ್ನು ಮಂಡ್ಯಕ್ಕೆ ಜಸ್ಟ್ ಒಂದು 15 ಕಿಲೋಮೀಟರ್ ಇದೆ. ಬ್ಯಾಂಗ್ಳೂರು ಹೋಗಿ ಆ ನಂತರ ಮಂತ್ರಾಲಯಕ್ಕೆ ಹೋಗ್ತೀನಿ. ನಾಳೆ ಮಾರ್ನಿಂಗ್ ಮಂತ್ರಾಲಯ ರೀಚ್ ಆದರೆ ಸಾಕು ಅಂತ ಇದ್ದೀನಿ. ಒಂಥರ ಖುಷಿ ಇದೆ ಮಾತ್ರ, ಹ್ಯಾಪಿ. ಇವಾಗ ನೈಸ್ ರೋಡಲ್ಲಿ ಇದ್ದೀನಿ, ಟೋಲ್ ಕಟ್ ಆಯಿತು. ಇಲ್ಲಿ ಏನು ಬೋರ್ಡ್ ಕೂಡ ಹಾಕಿದ್ದಾರೆ 100 ಕಿಲೋಮೀಟರ್ ಇರಬೇಕು ಅಂತ. ಸೊ ಓಕೆ, 100 ಕಿಲೋಮೀಟರ್ ಸ್ಪೀಡಲ್ಲೇ ಹೋಗ್ತೀನಿ. ಸೊ ನಾನು ಇವತ್ತು ಹೋಗೋಗಿ ಏನು ಮಾಡಿರ್ಬೋದು ಇವನು ಒಬ್ನೇ ಅಂತ ನಿಮ್ಮ ಮೈಂಡಲ್ಲಿ ಇದ್ರೆ, ಸಾಂಗ್ಗಳು ಕೇಳಿರ್ಬೋದಾ ಅಂತ. ನೋ, ನಾನು ಇವತ್ತು ಫುಲ್ ಪಾಡ್ಕಾಸ್ಟ್ ಕೇಳ್ತಾ ಹೋಗ್ತಾ ಇದ್ದೀನಿ. ಕನ್ನಡ, ತುಳು, ಹೀಗೆಲ್ಲ ಬೇರೆ ಬೇರೆ ಪಾಡ್ಕಾಸ್ಟ್ಗಳನ್ನ ನೋಡ್ತಾ, ಅಂದ್ರೆ ಫಸ್ಟ್ ಟೈಮ್ ನಾನು ಇಷ್ಟು ಲಾಂಗ್ ಒಬ್ಬನೇ ಇರೋದ್ರಿಂದ ಕೇಳೋಕ್ಕಾಗ್ತಾ ಇರೋದು. ಸೊ ಮಂಡ್ಯಕ್ಕೆ ಇನ್ನೊಂದು 13 ಕಿಲೋಮೀಟರ್ ಇದೆ. ಬೆಂಗಳೂರಿಗೆ 124.
ಕಿಲೋಮೀಟರ್ ಇದೆ. ಬ್ಯಾಂಗ್ಳೂರ್ ಹೋಗಿ ಆಮೇಲೆ ಹೋಗ್ತೀನಿ. ಓಕೆ, ನೈಸ್, thank you. ನೋಡ್ತಾ ಇರಿ ಈ ಜರ್ನಿನ. ಒಂದು ಸೋಲೋ ಒಬ್ನೇ ಹೋಗೋದಲ್ವಾ, ನೀವು ಜೊತೆಲಿದ್ದೀರಾ. Yes, done, bye. Morning 5:30 ಆಯಿತು. ಮಂತ್ರಾಲಯಕ್ಕೆ ರೀಚ್ ಆಗಿದ್ದೀನಿ. ಬ್ಯಾಂಗ್ಳೂರ್ ಬಂದು ನನ್ನ ಮೈನ್ ಆಗಿರುವಂಥ ಒಂದು ಸೋರ್ಸ್ ಡ್ರೋನ್ ನನ್ನ ಕೈ ಸೇರಿದೆ. ತುಂಬ ಖುಷಿ ಆಯಿತು. ಅಲ್ಲಿಂದ ಸೀದಾ ಮಂತ್ರಾಲಯದ ರಾಯರ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಬಂದಿದ್ದೇನೆ. ತುಂಬ ಹಾರ್ಡ್ ಇದೆ ರಸ್ತೆ ಕೂಡ. ರೂಟ್ ಮ್ಯಾಪ್ ಹಾಕಿ ಬಂದಿರೋದ್ರಿಂದ ಒಳಗೊಳಗೊಳಗೊಳಗೊಳಗಾಗಿ ಬಂದು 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 ಕಂಟಿನ್ಯೂಸ್ ಆಗಿರುವಂತಹ ದಾರಿಯ ಬಳಿಕ ರೀಚ್ ಆಗಿದ್ದೀನಿ ಇಲ್ಲಿಗೆ. ಇವಾಗ ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಫೈನಲಿ ತುಂಬ ವರ್ಷದ ಕನಸು ಮಂತ್ರಾಲಯಕ್ಕೆ ಬರೋದು. ತುಂಬ ಜನರ ಜೊತೆಗೆ ಬರೋಣ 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 ಅಂತ ಮಾತಾಡ್ಕೊಂಡಿದ್ದೆ, ಬಟ್ ಆಗ್ಲೇ ಇಲ್ಲ. ಆ ರಾಯರು ಇವತ್ತು ಕರ್ಸ್ಕೊಂಡಿದ್ದಾರೆ. ಕಂಟಿನ್ಯೂಸ್ ಆಗಿ ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಬಂದಾಗ ಗೊತ್ತಾಯಿತು ಎಷ್ಟು ಹಾರ್ಡ್ ಇದೆ, ಎಷ್ಟು ಕಿಲೋಮೀಟರ್. ಸುಮಾರು 350, 350, 700 kilometre ಒಬ್ಬನೇ ಡ್ರೈವ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಫೈನಲಿ ರೀಚ್ ಆಗಿದ್ದೀನಿ ನೋಡಿ. ಇದೇ ದ್ವಾರ, ಇಲ್ಲೇ ರೂಮ್ ಮಾಡ್ಕೊಂಡಿದ್ದೀನಿ. ಬಂದಾಗ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಕ್ಕೆ. ಸೊ ಇಲ್ಲಿಂದ ಇದು ಇಲ್ಲೇ ತಗೊಂಡಿದ್ದೀನಿ. ಜಸ್ಟ್ 400 ಕೊಟ್ಟು ಇದು ಪಂಚೆ ಮತ್ತು ಈ ಶಾಲು. ಓಕೆ, ಈಗ ಹೋಗೋಣ, ರಾಯರ ದರ್ಶನ ಪಡ್ಕೊಳ್ಳೋಣ. ಎಲ್ರಿಗೂ ಒಳ್ಳೇದಾಗ್ಲಿ, ಜೈ. ಮಂತ್ರಾಲಯಕ್ಕೆ ನಾನಿನ್ನೂ ಬಂದಿಲ್ಲ ಅನ್ನೋರಿಗೆ ಈ ಮಾಹಿತಿಯನ್ನು ಹಾಕ್ತಾ ಹೋಗ್ತೀನಿ. ಟೆಂಪಲ್ಗೆ ಹೊರಟಾಗ ಫಸ್ಟಿಗೆ ನಮಗೆ ಈ ರೀತಿ ಜಂಕ್ಷನ್ ಆದ ನಂತರ ದ್ವಾರ ಸಿಗುತ್ತೆ. ಈ ದ್ವಾರದಲ್ಲಿ ನಾವು ಮುನ್ನುಗ್ಗಿ ಒಳಭಾಗಕ್ಕೆ ಹೋಗಬೇಕು. ಎಲ್ಲ ಕಡೆಗಳಲ್ಲೂ ಕೂಡ ಕನ್ನಡ ಜೊತೆಗೆ ತೆಲುಗುವಿನಲ್ಲಿ ಬರಹಗಳನ್ನು ಬರೆದಿದ್ದಾರೆ. ಹಾಗೆಯೇ ಮಾತುಗಳು ಇಲ್ಲಿ ಇದೆ. ಹೆಚ್ಚಾಗಿ ಕನ್ನಡವೇ ನಮಗಿಲ್ಲಿ ಸಿಗುತ್ತೆ. ನಾವೆಲ್ಲಾದರೂ ದೂರದ ಊರಿನಿಂದ ಬಸ್ಸಿನಲ್ಲೂ ಬರ್ಬೋದು, ಕಾರಿನಲ್ಲೂ ಬರ್ಬೋದು, ಅಥವಾ ತಮ್ಮ ಸ್ವಂತ ವೆಹಿಕಲ್ಸ್ಗಳಲ್ಲಿ ಬರ್ಬೋದು. ಸಾಕಷ್ಟು ವೆಜ್ ರೆಸ್ಟೋರೆಂಟ್ಗಳು, ಲಾಡ್ಜ್ಗಳು ನಮಗೆ ಇಲ್ಲಿ ಸಿಗುತ್ತೆ. ಫ್ರೆಶ್ ಅಪ್ ಆಗಿ ದೇವರ ದರ್ಶನವನ್ನು ಮಾಡೋದಕ್ಕೆ. ಮುಂದೆ ಬಂದಾಗ ಇದು ಮೈನ್ ಎಂಟ್ರೆನ್ಸ್ ದ್ವಾರ. ಸಾಕಷ್ಟು ಫೋಟೋಗಳಲ್ಲಿ, ವಿಡಿಯೋಗಳಲ್ಲಿ ನೋಡಿರ್ಬೋದು ಮಂತ್ರಾಲಯದ ಆ ಒಂದು ಸೊಬಗನ್ನು. ಇವತ್ತು ಕಣ್ಣಾರೆ ನನಗೂ ಕೂಡ ನೋಡುವಂತಹ ಆ ಒಂದು ಭಾಗ್ಯ ಸಿಕ್ಕಿತು. ಒಳಗೆ ಕಾಲಿಟ್ಟಾಗಲೇ ಸ್ವರ್ಗದಲ್ಲೇ ಇದ್ದೀನಿ ಅನ್ನುವಷ್ಟು ಖುಷಿ. ಯಾಕಂತ ಹೇಳಿದ್ರೆ ಬಹಳ ಸಮಯದಿಂದ ನಿರೀಕ್ಷೆಯಲ್ಲಿ ಇರ್ತೀವಲ್ಲ, ಇದನ್ನು ನಾವು ನೋಡಬೇಕು ಅಂತ ಹೇಳುವ ಕಾರಣದಿಂದ. ಅಲ್ಲಿ ಒಳಗೆ ಎಂಟ್ರಿ ಆದಾಗ ಅಲ್ಲಿಯ ಗೋಡೆ ಬರಹಗಳಾಗಿರ್ಬೋದು, ಪ್ರತಿಯೊಂದು ಸ್ಟೋರಿಗಳನ್ನು ಈ ಗೋಡೆಗಳಲ್ಲಿ ಕೆತ್ತಲಾಗಿದೆ. ಒಳಗೆ ಬಂದಾಗ ಅದರ ಫೀಲನ್ನು ನಾವು ಪಡ್ಕೊಳ್ಬೋದು. ಲೈಟಾಗಿ ಬಿಸಿಲಿತ್ತು ಬೆಳಗ್ಗೆ 10 ಗಂಟೆಗೆ. ದೂರದಿಂದ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಕಣ್ಣಿಗೆ ಗೋಚರ ಆಗ್ತಾ ಇತ್ತು. ಬಂದಿರುವಂಥ ಭಕ್ತಾಭಿಮಾನಿಗಳಿಗೆ ಬಿಸಿಲಿನ
ಒಂದು ಬೇಗೆ ಏನಿದೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬೇಕಾಗಿ ಈ ರೀತಿಯಲ್ಲಿ ನೆರಳಿಗೆ ಚಪ್ಪರವನ್ನು ಕೂಡ ಹಾಸಿದ್ರು. ಎಲ್ಲರೂ ಬರ್ತಾಯಿದ್ರು, ಹೋಗ್ತಾಯಿದ್ರು. ವಿಶಾಲವಾದ ಜಾಗ ಇರುವ ಕಾರಣದಿಂದ ಇಲ್ಲಿ ಎಲ್ಲೂ ಕೂಡ ಜನಜಂಗುಳಿ ಅಂತ ನಮಗೆ ಕಾಣಿಸಿಕೊಂಡಿಲ್ಲ. ಚಪ್ಪಲಿ ಇಡೋದಕ್ಕೆ ಬೇರೆ ಜಾಗ, ಸೇವಾ ಬುಕ್ಕಿಂಗ್ ಮಾಡೋದಕ್ಕೆ ಬೇರೆ ಜಾಗ, ಈ ರೀತಿ ಕುಳಿತುಕೊಳ್ಳುವುದಕ್ಕೆ ಬೇರೆ ಜಾಗ, ಗೋವುಗಳಿಗೆ ಬೇರೆಯೇ ಪ್ರೀತಿ. ಹಾಗೆಯೇ ಹತ್ರ ಹತ್ರ ದೇಗುಲದ ಅಂದರೆ ಮಠದ ಹತ್ರನೇ ಬಂದ್ವಿ. ಈ ಕಡೆಯಿಂದ ಒಂದು ವ್ಯೂ ನೋಡಿದರೆ ಬಹಳ ಚೆನ್ನಾಗಿದೆ. ಇದೇ ಇಲ್ಲಿಯ ಒಂದು ವಿಶೇಷವಾದ ಸೊಬಗು, ನಮಗೆಲ್ಲರೂ ಕೂಡ ಆಕರ್ಷಣೆ ಆಗ್ತಿರೋದು. ಒಳಭಾಗದ ಒಂದು ಪೂಜೆ ನೋಡಿಕೊಳ್ಳೋದಕ್ಕಿಂತ ಮೊದಲು ಇಲ್ಲಿ ನೋಡಿ, ಮಂಚಾಲಮ್ಮ ಟೆಂಪಲ್ ಹತ್ರ ಅಂದರೆ ಗುಡಿ ಹತ್ರದಲ್ಲೇ ಇದೆ. ಅಲ್ಲಿ ಹೋಗಿ ಕೈ ಮುಗಿದು ನಂತರ ದೇಗುಲದ ಒಳಭಾಗಕ್ಕೆ ನಮ್ಮ ಹೆಜ್ಜೆಯನ್ನು ಇಡೋದು. ಒಳಗೆ ಹೋದಾಗಲೇ ವಿಶೇಷವಾಗಿ ನನಗೆ ಕಾಣಿಸಿಕೊಂಡಿರೋದು ರಾಯರ ಒಂದು ವಿಗ್ರಹ ಏನಿದೆ ಅದರ ಮೇಲ್ಭಾಗದಲ್ಲಿ ರಾಮನ ಒಂದು ಧ್ವಜ ಮತ್ತು ಗುರುಗಳ ಭೇಟಿ ಅಪರೂಪವಾಗಿ ನಮಗೆ ಇವತ್ತು ಆಯಿತು. ಎಲ್ರಿಗೂ ಬಂದಿರುವಂಥ ಭಕ್ತಾಭಿಮಾನಿಗಳಿಗೆ ಗುರುಗಳ ಭೇಟಿ ಆಗ್ತದೆ ಅಂತ ಹೇಳೋದಕ್ಕಾಗಲ್ಲ. ಆದರೆ ನಮ್ಮ ಸೌಭಾಗ್ಯ ಅವರನ್ನು ನೋಡುವಂಥ ಆಶೀರ್ವಾದವನ್ನು ಪಡ್ಕೊಳ್ಳುವಂತಹ ಆ ಸುಂದರ ಕ್ಷಣ ಇವತ್ತು ನಮಗೆ ಒದಗಿತ್ತು. ಅದೊಂದು 2-3 ಸೆಕೆಂಡ್ ಆಚೆ ಈಚೆ ಆಗ್ತಿದ್ರು ಕೂಡ ಸಿಗ್ತಾ ಇರಲಿಲ್ಲ, ಆದರೆ ಅದೊಂದು ಭಾಗ್ಯ. ಅನಂತರ ಇಲ್ಲಿರುವಂಥ ಗೋಡೆ ಬರಹಗಳು, ಭಾವಚಿತ್ರಗಳು, ಒಂದೊಂದು ಕಥೆಗಳು ಎಲ್ಲವೂ ಕೂಡ ಇಲ್ಲಿ ನಾವು ಇದ್ದಷ್ಟು ಹೊತ್ತು ತಿಳ್ಕೊಳ್ಳುವುದಕ್ಕೆ ಅವಕಾಶವನ್ನು ಮಂತ್ರಾಲಯದಲ್ಲಿ ನಮಗೆ ಇದೆ. ಸೊ ಒಂದು ವಿಹಂಗಮವಾಗಿರುವ ಮಂತ್ರಾಲಯ ಹೇಗಿದೆ ಅಂತ ನೋಡುವಂಥ ಒಂದು ಒಳ್ಳೆಯ ವಿಚಾರವನ್ನು ತೋರಿಸಿದರು. ಈ ಧ್ವಜ ಅಂತೂ ರಾಮನನ್ನು ಮತ್ತೆ ಮತ್ತೆ ನೆನಪಿಸ್ತದೆ. ರಾಮ ಗುರು ರಾಘವೇಂದ್ರ ರಾಯರ ಜೊತೆಗೆ ಇದ್ದಾರೆ, ಅವರ ಮೂಲಕವೂ ರಾಮನನ್ನು ಕಾಣಬಹುದು. ಈ ರೀತಿ ಬಹಳ ಒಂದು ವಿಶೇಷತೆ. ಅದಾದ ಬಳಿಕ ದೇಗುಲದ ಅಂದರೆ ಮಠದ ಬಲಭಾಗದಲ್ಲಿ ಅನ್ನಪೂರ್ಣ ಭೋಜನ ಶಾಲೆ ಇದೆ. ಇಲ್ಲಿ ಹೋದಾಗ ಜನವೋ ಜನ, ಹೇಗಪ್ಪ ಒಳಭಾಗಕ್ಕೆ ಹೋಗಿ ಭೋಜನ ಪ್ರಸಾದ ಸ್ವೀಕಾರ ಮಾಡೋದು ಎನ್ನಿಸುವರಲ್ಲಿ ಆ ಒಂದು ಭೋಜನಕ್ಕೆ ಅಂದರೆ ಒಂದು ಅನ್ನ ಪ್ರಸಾದಕ್ಕೆ ಅಷ್ಟು ಬೆಲೆ ಇದೆ. ಒಂದಷ್ಟು ಹೊತ್ತು ಕಾದು ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿದರೆ ನಮ್ಮ ಹಸಿವಿಗೆ ಅದರ ರುಚಿ ಹೇಳೋದಕ್ಕೆ ಅಸಾಧ್ಯ. ಬಹಳ ಅದ್ಭುತವಾಗಿರುವಂಥ ಭೋಜನ ಪ್ರಸಾದ.
ಸೊ ಕಂಪ್ಲೀಟ್ ಆಗಿ ನಾನು ಕೂಡ ಫಸ್ಟ್ ಟೈಮ್ ಬಂದಿರೋದು ಮಂತ್ರಾಲಯಕ್ಕೆ. ನೋಡಿದೆ, ನೋಡಿ ಭೋಜನ ಪ್ರಸಾದ ಎಲ್ಲ ಸ್ವೀಕಾರ ಮಾಡಾಯಿತು. ಸೊ ಇಲ್ಲಿಂದ ಜಸ್ಟ್ 25 ಕಿಲೋಮೀಟರ್ ದೂರದಲ್ಲಿ ಪಂಚಮುಖಿ ದೇವಸ್ಥಾನ ಅಂತ ಒಂದಿದೆ ಅಂತೆ. ಸೊ ಅಲ್ಲಿ ಹೋಗಲೇಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಬಂದ ನಂತರ. ಸೊ ಅದಕ್ಕೋಸ್ಕರ ಇಲ್ಲಿ ಎಲ್ಲ ನನಗೆ ಆಗುವಷ್ಟೆಲ್ಲ ನಿಮಗೆ ನಾನು ತೋರಿಸಿದ್ದೀನಿ, ದೇಗುಲದ ಒಳಗೆ ಹೊರಗೆ ಎಲ್ಲನೂ ಕೂಡ. ಇನ್ನೇನು ಮಾಡ್ತೀನಿ ಅಂತ ಹೇಳಿದ್ರೆ ಇಲ್ಲಿಂದ 25 ಕಿಲೋಮೀಟರ್ ದೂರದಲ್ಲಿರೋ ಪಂಚಮುಖಿ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಅದಕ್ಕೆ ನಾನು ನನ್ನ ಕಾರಲ್ಲಿ ಇದ್ರೂ ಕೂಡ ಚೂಸ್ ಮಾಡ್ಕೊಂಡಿರೋದು ಆಟೋ. ಸೊ ಪಾಪ ಅವರು ಕೂಡ ಇಲ್ಲಿ ಆಟೋವನ್ನು ಓಡಿಸ್ತಾ ಅವರ ಹೊಟ್ಟೆಪಾಡು ಜೀವನ ಪಾಡು ಎಲ್ಲ ಅದರಿಂದ ನಡೆಸ್ತಾ ಇರ್ತಾರೆ.
1000 ಹೇಳ್ತಾರೆ, ಬಟ್ 900 ರೂಪಾಯಿ ಕರ್ಕೊಂಡೋಗಿ ಬರ್ತೀನಿ ಅಂತ ಹೇಳಿದರು. ಸೊ ಅದರಲ್ಲಿ ಹೋಗ್ತೀನಿ. ಹೋಗಿ ಪಂಚಮುಖಿ ಆಂಜನೇಯ ಆಶೀರ್ವಾದ ಪಡ್ಕೊಂಡು ಮತ್ತೆ ಬರ್ತೀನಿ. ಸೊ ಯಾರೆಲ್ಲ ಮಂತ್ರಾಲಯಕ್ಕೆ ಬರಲಿಲ್ಲ, ಬಂದು ಇದೆಲ್ಲ ನೋಡಿಲ್ಲ, ಅವರಿಗೋಸ್ಕರ ಈ ಒಂದು ಮಾಹಿತಿ. ಸೊ ಪಂಚಮುಖಿ ದೇವಸ್ಥಾನ ಅಪ್ ಆ್ಯಂಡ್ ಡೌನ್ 50 ಕಿಲೋಮೀಟರ್ ಆಗುತ್ತೆ, ಹೋಗಿ ಬರುವ.
ಈ ದಾರಿಲಿ ಹೋಗ್ತಾ ಇರಬೇಕಿದ್ರೆ ಉಳ್ಕೊಳ್ಳುವಂಥ ಅತಿಥಿ ಗೃಹಗಳು, ಅಭಯಾಂಜನೇಯ ಅನ್ನುವಂತಹ ಆಂಜನೇಯನ ಒಂದು ವಿಗ್ರಹ ಇದೆ. ಜೊತೆಗೆ ಇಲ್ಲೊಂದು ಸಣ್ಣ ದೇಗುಲ ಇದೆ, ಅಲ್ಲಿ ಕೂಡ ಹೋಗಿ ನೀವು ಕೂಡ ಬಂದಾಗ ಕೈ ಮುಗಿದುಕೊಳ್ಳಿ. ಬಹಳ ಚೆನ್ನಾಗಿದೆ, ಬಹಳ ಎತ್ತರದಲ್ಲಿದೆ. ಆನಂತರ ನಾವು ಮುಂದುವರೆದಿರೋದು ತುಂಗಭದ್ರಾ ನದಿಯ ಮೇಲ್ಭಾಗದಲ್ಲಿ ದಾಟಿ ಪಂಚಮುಖಿ ದೇವಸ್ಥಾನದ ಕಡೆಗೆ. ಇವಾಗ ಸ್ವಲ್ಪ ಸ್ವಲ್ಪ ತುಂಗಭದ್ರೆಯಲ್ಲಿ ನೀರಿದೆ, ಆದರೆ ತುಂಬಿ ತುಳುಕ್ತದೆ. ಜೊತೆಗೆ ಮಂತ್ರಾಲಯ ತುಂಗಭದ್ರೆಯ ತಟದಲ್ಲೇ ಇದೆ ಅಂತ ಹೇಳೋದು ಕೂಡ ವಿಶೇಷತೆ. ಸೊ ಹೀಗೆ ಇದನ್ನೆಲ್ಲ ನೋಡಿಕೊಂಡು ಮುಂದಕ್ಕೆ ಹೋಗಿ ರಾಯರು ಒಂದಷ್ಟು ಹೊತ್ತು ವಿಶ್ರಾಂತಿಯನ್ನು ಪಡ್ಕೊಳ್ಳದಿದ್ದಂತಹ ಒಂದು ಮನೆಯ ಕಡೆಗೆ ಬಂದೆ. ನೋಡಿ, ಇಲ್ಲಿ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಅಂತ ಇಲ್ಲಿ ಬರೆದಿದ್ದಾರೆ. ಈ ಜಾಗದಲ್ಲಿ ರಾಯರು ವಿಶ್ರಾಂತಿಯನ್ನು ಪಡ್ಕೊಳ್ತಾ ಇದ್ರು. ಸೊ ಈ ಮನೆಯನ್ನು ಬಹಳ ಚೆನ್ನಾಗಿ ಇವತ್ತು ಮತ್ತೆ ಎಲ್ರಿಗೂ ನೋಡುವಂತಹ ಭಾಗ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಬೇರೆ ಬೇರೆ ಭಾವಚಿತ್ರಗಳು ಕೂಡ ಅಲ್ಲಿ ಆ್ಯಡ್ ಮಾಡಿದ್ದಾರೆ. ಹೀಗೆ ಒಟ್ಟಾರೆ ಈ ಮನೆಯಲ್ಲೂ ಕೂಡ ರಾಯರನ್ನ ನೆನಪಿಸಿಕೊಳ್ತಾ ಆ ಒಂದು ಭಕ್ತಿಗೆ ನಾವೆಲ್ಲ ಕೂಡ ಪಾವನರಾಗ್ತೇವೆ. ಸೊ ಹೀಗಿದೆ ಮನೆಯ ಹೊರಭಾಗ, ಅಪ್ಪಣ್ಣಾಚಾರ್ಯರ ಮನೆ ಅಂತ. ರಾಯರ ತುಂಗಭದ್ರೆಯ ತಟದಲ್ಲಿ ಒಂದಷ್ಟು ಹೊತ್ತು ಅವರು ಧ್ಯಾನವನ್ನ ಮಾಡ್ತಾ ಇದ್ರು ಈ ಜಾಗದಲ್ಲಿ. ಅವ್ರು ಹೇಳೋ ಪ್ರಕಾರ ಅಲ್ಲಿ 13 ವರ್ಷಗಳ ಕಾಲ ರಾಯರು ಇಲ್ಲೇ ಈ ತುಂಗಭದ್ರೆಯ ತಟದಲ್ಲೇ ತಪಸ್ಸನ್ನು ಮಾಡಿದ್ದಾರೆ, ಧ್ಯಾನವನ್ನು ಮಾಡಿದ್ದಾರೆ ಅಂತ ಹೇಳೋದು. ಇಲ್ಲಿ ಕೂಡ ಒಂದು ವಾತಾವರಣ ಚೆನ್ನಾಗಿದೆ. ಸಾಕಷ್ಟು ಬಿಸಿಲಿರುವಂಥ ಜಾಗದಿಂದ ಬಂದಾಗ ಇಲ್ಲಿ ನಮಗೆ ನೆರಳನ್ನು ಕೊಡ್ತದೆ. ಇಲ್ಲಿ ಕೂಡ ಕೈ ಮುಗಿದು ಇಲ್ಲಿ ಸುತ್ತುವರಿದು ಇಲ್ಲಿಯ ಹಲವಾರು ವೈಶಿಷ್ಟ್ಯತೆಗಳನ್ನು ಕೂಡ ನೋಡಿ ಕಾಲ್ನಡಿಗೆಯ ಮೂಲಕ ಹೆಜ್ಜೆಯನ್ನು ಇರಿಸಿದೆ. ಅಲ್ಲಿ ಮೇಲೆ ಇನ್ನೂ ಕೂಡ ದೇಗುಲಗಳಿದೆ. ಇಲ್ಲಿ ಒಂದಷ್ಟು ನಮಗೆ ಹೋಮ ಹವನಗಳ ಒಂದು ಚೆನ್ನಾಗಿರ್ತಕ್ಕಂಥ ವೈಬ್, ಮತ್ತು ಯಾರು ಕೂಡ ಜಾಸ್ತಿ ಮಾತಾಡ್ತಾ ಇರಲ್ಲ, ಸೈಲೆಂಟ್ ಆಗಿರುತ್ತೆ. ಒಂದು ಕಡೆಯಲ್ಲಿ ತುಂಗಭದ್ರೆ ಶಾಂತವಾಗಿ ಹರಿತಾ ಇರ್ತಾಳೆ. ನಾವೆಲ್ಲ ಕೂಡ ಇಲ್ಲಿ ಬಂದು ಕೈ ಮುಗಿದು ಬೇರೆ ಬೇರೆ ಗಿಡಗಳೆಲ್ಲ ಇದೆ. ಸೊ ಇಲ್ಲಿ ಆರೋಗ್ಯಕರ ವಾತಾವರಣವನ್ನು ಕೂಡ ನೀಡ್ತದೆ. ಜೊತೆಗೆ ಇಲ್ಲಿಯ ಸ್ಟೋರಿ ಏನು ಅನ್ನೋದರ ಬಗ್ಗೆ ಕೂಡ ಅರ್ಚಕರು ಎಲ್ರಿಗೂ ಹೇಳ್ತಾ ಇರ್ತಾರೆ. ಸೊ ಈಗ ಇಲ್ಲಿ ಕುಳಿತುಕೊಳ್ಬೋದು. ಇಲ್ಲಿ ನೋಡಿ ಹೋಮ ಕುಂಡ ಇದೆ, ಇಲ್ಲಿ ಹೋಮಗಳು ಕೂಡ ನಡೀತದೆ. ಹೀಗೆ ಈ ಒಂದು ಜಾಗದಲ್ಲಿ ರಾಯರು ಜಪವನ್ನು ಮಾಡ್ತಾ ಇದ್ದಂಥ ಜಾಗ. ನಿರಂತರವಾಗಿ 13 ವರ್ಷಗಳ ಕಾಲ ಇಲ್ಲೇ ಮಾಡ್ತಾ ಇದ್ರಂತೆ. ಸೊ ಇದ್ರ ಬಗ್ಗೆ ನಾನು ಹೇಳಿರೋ ಮಾಹಿತಿ ತಪ್ಪಾಗಿದ್ದರೆ ಸರಿಯಾಗಿ ಕಮೆಂಟ್ನಲ್ಲಿ ಕೂಡ ಹಾಕಬಹುದು ತಮಗೆ. ಇದು ರಾಯರು ಜಪ ಮಾಡ್ತಿದ್ದಂತಹ ಒಂದು ಜಾಗ. ಇಲ್ಲಿಂದ ಹೆಜ್ಜೆ ಮೇಲಕ್ಕೆ ಇರಿಸ್ತೀವಿ. ಸೊ ಇಲ್ಲಿ ಮೇಲೆ ಹೆಜ್ಜೆ ಮೆಟ್ಟಿಲುಗಳ ಮೂಲಕ ಬಂದಾಗ ಎಡಗಡೆಯಲ್ಲಿ ಬಹಳ ಸುಂದರವಾಗಿರುವಂತಹ ದೇಗುಲ ನಿರ್ಮಾಣ ಆಗಿದೆ. ಇಲ್ಲಿ ಕೂಡ ಬಂದಿರುವಂಥ ಭಕ್ತರು ಹೋಗ್ತಾರೆ, ಕೈ ಮುಗಿತಾರೆ, ತಮ್ಮ ಇಷ್ಟಾರ್ಥಗಳ ಬಗ್ಗೆ ಬೇಡಿಕೊಳ್ತಾರೆ. ಒಂದು ವಿಶೇಷವಾಗಿರುವಂಥ ಅನುಭವ ಇಲ್ಲಿ ಕೂಡ ನಮಗೆ ಸಿಗ್ತದೆ. ಮತ್ತು ಈ ಒಂದು ದೇಗುಲವನ್ನು ಕಟ್ಟಿರೋದು ಅಲ್ಲಿ ಹಾಕಿರೋ ಪ್ರಕಾರ ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟಿದ್ದಾರೆ ಅನ್ನೋದರ ಬಗ್ಗೆ ಇಲ್ಲಿ ಬರಹವನ್ನು ಹಾಕಿದ್ದಾರೆ. ಇದು ಕೂಡ ಒಂದು ವಿಶೇಷತೆ ಅಲ್ವಾ? ಬರೀ ಬಾಳೆಹಣ್ಣು ಹಾಗೂ ಬೆಲ್ಲವನ್ನು ಕೂಡ ಸೇರಿಸಿ ಈ ದೇಗುಲವನ್ನು ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಒಂದು ವಿಶೇಷವಾಗಿರುವಂತಹ ಶಕ್ತಿ ಜೊತೆಗೆ ಅದರ ಹಿನ್ನೆಲೆಗಳು ಇರ್ಬೋದು. ಅದು ಇಲ್ಲಿಯ ಒಂದು ಶಕ್ತಿ. ನೋಡಿ ಈ ಒಂದು ಕಾರಣಿಕ ಶಕ್ತಿಗಳು ಹೇಗೆ ಕಾಣುತ್ತೆ ಅಂತ. ಅಲ್ಲಿಂದ ಮತ್ತೆ ಹೋಗಿರೋದು ಪಂಚಮುಖಿ ದೇಗುಲದ ಕಡೆಗೆ. ಈ ಪಂಚಮುಖಿ ದೇಗುಲದ ಹಿಂಭಾಗದಲ್ಲಿ ಲಕ್ಷ್ಮೀ ದೇವಿಯನ್ನು ಈ ಕಲ್ಲಿನ ಒಳಭಾಗದಲ್ಲಿ ನಮಗೆ ನೋಡ್ಬೋದು. ಅಂದರೆ ಅದು ಉದ್ಭವ ಮೂರ್ತಿ ಅಂತ ಹೇಳ್ತಾರೆ. ಈ ಕಲ್ಲುಗಳ ಒಳಭಾಗಕ್ಕೆ ಕಣ್ಣನ್ನು ಹಾಯಿಸಿದರೆ ಅರ್ಚಕರಿರ್ತಾರೆ. ಅರ್ಚಕರು ಬಂದು ಎಲ್ಲ ರೀತಿಯ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸ್ತಾರೆ. ಇದೊಂದು ವಿಶೇಷವಾದ ಅನುಭವ. ಕೇವಲ ಮಂತ್ರಾಲಯ ಅಂತ ಹೇಳಿ ಮಾತ್ರ ಬರೋದಲ್ಲ, ಬಂದಾಗ ಇಲ್ಲಿಗೂ ಕೂಡ ತೆರಳಬೇಕು. ಇಲ್ಲಿಗೊಂದು ವಿಶೇಷವಾದ ಶಕ್ತಿ ಇದೆ. ಅಲ್ಲಿ ಲಕ್ಷ್ಮೀ ದೇವಸ್ಥಾನ ಬಂದ ನಂತರ ಮತ್ತೆ ನಾವು ಬಂದಿರೋದು ಪಂಚಮುಖಿ ಆಂಜನೇಯ ಕ್ಷೇತ್ರಕ್ಕೆ. ಇಲ್ಲಿಗೆ ವಿಶೇಷವಾದ ನಂಟಿದೆ. ಹಾಗೆ ಇಲ್ಲಿ ಕೂಡ ಬರಲೇಬೇಕು. ಎಲ್ಲ ಕ್ಷೇತ್ರಗಳ ಭೇಟಿಯನ್ನು ಮಾಡಿದರೆ ಮಂತ್ರಾಲಯಕ್ಕೆ ಬಂದು ನಾವು ಪಡ್ಕೊಳ್ತಕ್ಕಂತಹ ಶಕ್ತಿ, ನಂಬಿಕೆ, ದೇವರ ದರ್ಶನ ಏನಿದೆ ಅದು ಫುಲ್ಫಿಲ್ ಆಗುತ್ತೆ. ಸೊ ಮಂತ್ರಾಲಯದ ಸಂಪೂರ್ಣ ದರ್ಶನವನ್ನು ನಾನೆಷ್ಟು ಮಾಡಿದ್ದೀನಿ ಅದನ್ನು ನಿಮಗೂ ಕೂಡ ತೋರಿಸಿದ್ದೀನಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಧನ್ಯವಾದ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you.